ಎಷ್ಟೋ ದಿನಗಳಿಂದ ವಿಡಿಯೋ ಹಾಕಲೇ ಇಲ್ಲ, ದಯವಿಟ್ಟು ಕ್ಷಮಿಸಿ. ನಿಮ್ಮ ವಿಡಿಯೋಗಳು ನಾನು ನೋಡೋಕ್ಕಾಗಲಿಲ್ಲ. ಇದೇ ಕೊನೆ ವಿಡಿಯೋ, ಉಡುಪಿಯಲ್ಲಿ ಮಾಡುವಂಥ ನಾನು ಕೊನೆಯ ವಿಡಿಯೋ ಇದು. ಮತ್ತು ನಾವು ಬ್ಯಾಂಗ್ಳೂರು ಶಿಫ್ಟ್ ಆಗ್ತಾಯಿದ್ದೀವಿ, ಆದ ಕಾರಣ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಬ್ಯಾಂಗ್ಳೂರಿಗೆ ಬಂದಮೇಲೆ ಮತ್ತೆ ಶುರು ಮಾಡ್ತೀನಿ. ಸೊ ಇದೇ ಕೊನೆಯ ವಿಡಿಯೋ ಉಡುಪಿಯದ್ದು. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನವರಾತ್ರಿಯಲ್ಲಿ ಒಂದೇ ದಿನದಲ್ಲಿ ಒಂಬತ್ತು ದೇವಿ ದೇವಸ್ಥಾನವನ್ನು ದರ್ಶನ ಮಾಡೋಕ್ಕೆ ಅಂತ ನಾವೆಲ್ಲ ಹೊರಟಿದ್ದೀವಿ. ನೋಡಿ, ಬಸ್ ಅರೇಂಜ್ ಮಾಡಿದ್ದಾರೆ, ಬಸ್ಸಲ್ಲಿ ಹೋಗೋದು. ಒಂದೇ ದಿನದಲ್ಲಿ ಒಂಬತ್ತು ದೇವಸ್ಥಾನವನ್ನು ನೋಡಿ ಬರ್ಬೋದು. ಆ ಥರ ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆ ತುಂಬ ಒಳ್ಳೆ ಅರೇಂಜ್ ಮಾಡಿದರು ಬಸ್ನವರು. ನಾವು ಮೊದಲನೇದಾಗಿ ಉಡುಪಿಯ ಕನ್ನರ್ಪಾಡಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ವಿಡಿಯೋ ಮಾಡೋದು ಐಡಿಯಾ ಇರಲಿಲ್ಲ, ಹಾಗೆ ಅದೊಂದು ಮಿಸ್ ಆಯಿತು ನನಗೆ. ಅದಾದಮೇಲೆ ನಾವು ಹೊರಟಿದ್ದು ಹೋಟೆಲ್ಗೆ. ಬ್ರಹ್ಮಾವರದಲ್ಲಿ ಹೋಟೆಲ್ಗೆ ಕರ್ಕೊಂಡೋದ್ರು ಬಸ್ನವರೇ. ಬಸ್ ಟಿಕೆಟಲ್ಲೇ ಬರುತ್ತೆ ಎಲ್ಲವೂ ಅದೆಲ್ಲ. ಅಲ್ಲಿ ನಮಗೆ ಇಡ್ಲಿ, ವಡೆ, ಕಾಫಿ ಎಲ್ಲ ಕೊಟ್ಟರು. ಎಷ್ಟು ಬೇಕಾದರೂ ತಿನ್ಬೋದು, ಇಷ್ಟೇ ಅಂತ ಲಿಮಿಟ್ ಏನಿಲ್ಲ, ಅನ್ಲಿಮಿಟೆಡು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಅಮೃತೇಶ್ವರ ದೇವಸ್ಥಾನ, ಅಮೃತೇಶ್ವರಿ ಕೋಟದಲ್ಲಿದೆ. ಇದು ಹಲವು ಮಕ್ಕಳ ತಾಯಿ ಅಂತಲೇ ಪ್ರಸಿದ್ಧವಾಗಿದೆ. ಸಂತಾನ ಭಾಗ್ಯ ಇಲ್ಲದವ್ರಿಗೆ ಇಲ್ಲಿ ಸಂತಾನ ಪ್ರಾಪ್ತವಾಗುತ್ತೆ. ನೋಡಿ, ಆ ದಿವಸ ನವರಾತ್ರಿ ಆದ ಕಾರಣ ಇಲ್ಲಿ ಹೋಮ ಎಲ್ಲ ಮಾಡೋಕ್ಕೆ ಇಲ್ಲಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದಾರೆ. ನೋಡಿ, ಇಲ್ಲಿ ಗಣಪತಿದು. ನೋಡಿ, ಇದೆಲ್ಲ ಉದ್ಭವ ಲಿಂಗಗಳು, ಅಂದರೆ ಅಮೃತೇಶ್ವರಿಯ ಮಕ್ಕಳಂತ. ತಾಯಿ ಒಳಗಿದ್ದಾಳೆ, ಹೊರಗಡೆ ಅಮೃತೇಶ್ವರಿಯ ಮಕ್ಕಳು. ಇದೆಲ್ಲ ತನ್ನಷ್ಟಕ್ಕೆ ಉದ್ಭವ ಆಗಿರುವಂಥ ಲಿಂಗಗಳು. ನೂರು ವರ್ಷಕ್ಕೊಮ್ಮೆ ಒಂದು ಲಿಂಗ ಉದ್ಭವ ಆಗುತ್ತೆ ಅಂತ ಪ್ರತೀತಿ ಇದೆ. ಇಲ್ಲಿ ಮಕ್ಕಳಿಲ್ಲದವರು ಇಲ್ಲಿ ಬಂದು ಬೇಡಿಕೊಂಡ್ರೆ ಖಂಡಿತವಾಗಿಯೂ ಮಕ್ಕಳಾಗುತ್ತೆ. ಎಷ್ಟೋ ತುಂಬ ನಿದರ್ಶನಗಳಾಗಿದೆ. ಯಾರಿಗಾದರೂ ಬೇಕಿದ್ದರೆ ಬಂದು ಇಲ್ಲಿ ಭೇಟಿ ಕೊಡ್ಬೋದು. ಈ ಅಮೃತೇಶ್ವರ ದೇವಸ್ಥಾನ ಆದಮೇಲೆ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಬಾಶಿಗೆ ಹೋದೆವು. ಅಲ್ಲಿ ಎಲ್ಲ ದೇವರ ದರ್ಶನ ಮಾಡಿಕೊಂಡೆವು. ಅಲ್ಲೇನು ತುಂಬ ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಎಲ್ಲ. ತುಂಬ ಖುಷಿಯಾಯಿತು. ನೋಡಿ, ಇದು ಎಂಟ್ರೆನ್ಸು ಒಳಗೆ ಹೋಗೋಕ್ಕೆ. ಇಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕೆಲ್ಲ ಬಿಡೋದಿಲ್ಲ. ನಂತರ ನಾವು ಹೋಗಿದ್ದು ಬಗ್ವಾಡಿ ಶ್ರೀ ಮಹಿಷಾಸುರ ಮರ್ದಿನಿ ದೇವಸ್ಥಾನ. ಇಲ್ಲಿ ಒಳಗೆಲ್ಲನೂ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ನಾನು ಅದಕ್ಕೆ ಹೊರಗಡೆ ಮಾತ್ರ ಮಾಡಿದೆ. ಇಲ್ಲೂ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಮೇಲೆ ತನಕ ಬಿಡ್ತಾರೆ, ದೇವಸ್ಥಾನ ದೇವಸ್ಥಾನ ಒಳಗೆವರೆಗೂ ಬಿಡ್ತಾರೆ ನೋಡೋಕ್ಕೆ. ಇದಾದಮೇಲೆ ನಾವು ಬಂದಿದ್ದು ಸೌಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ, ಕಾಮಾಗಿತ್ತು, ರಶ್ ಎಲ್ಲ ಇರಲಿಲ್ಲ. ಇದಾದಮೇಲೆ ನಾವು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆಗೆ ಬಂದ್ವಿ. ಕಮಲಶಿಲೆ ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಿರುತ್ತೆ. ಕಮಲಶಿಲೆಯಲ್ಲಿ ಊಟ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿತ್ತು. ತುಂಬ ಜನ ಬರ್ತಾರೆ, ಆದರೂ ಕೂಡ ಒಳ್ಳೆ ರೀತಿಯಲ್ಲಿ ಬಡಿಸ್ತಾರೆ. ಊಟ ಆದಮೇಲೆ ನಾವು ಗುಹೆಗೆ ಬಂದ್ವಿ.
ಬರೋ ಜಾಗ ಐದಾರು ತಲೆಮಾರಿಂದ ಈ ಪುಟ್ಟ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಕಮಲಶಿಲೆ ಬಂದವರು ಎಲ್ಲರೂ ಬರೋದಿಲ್ಲ, ಈ ತಾಯಿ ಕರಿಬೇಕಕ್ಕ, ಸುಮ್ಮನೆ ಬರೋಕ್ಕೂ ಆಗೋದಿಲ್ಲ. ಇದು ಭೈರವ ಮತ್ತು ನಂದಿ ಉದ್ಭವ ಆಗಿರೋದು ಜೋಗಿ ಪರಂಪರೆ ಅಕ್ಕ, ಏಕಶಿಲಾಗಿ ಬಂದಿರೋದು, ಏಕಶಿಲಾಗಿ ಬಂದಿರೋದು ನ್ಯಾಚುರಲಿ ಆಕ್ಯುಪ್ರೆಷರ್ ಮಾಡುತ್ತೆ. ಇದು ಕಮಲಶಿಲೆ ಆದಿ.
ತಾಯಿ ಈಗ ಬಂದವರೆಲ್ಲ ತಾಯಿ ನೋಡ್ಕೊಂಡು ಇಲ್ಲಿ ಬನ್ನಿ, ತಾಯಿ ನೋಡ್ಕೊಂಡು ಬೇಡ್ಕೊಂಡ್ ಬನ್ನಿ. ವೈಷ್ಣವಿ ಈ ನೀರು ತಾಯಿ ಹತ್ರ ಹೋಗುತ್ತಮ್ಮ. ತಾಯಿ ಸ್ನಾನ ಮಾಡಿಸ್ಕೊಂಡು ಅಮ್ಮ ಸ್ನಾನ ಆಗುತ್ತೆ ಜೂಲೈಲಿ. ಅಮ್ಮ ಬರ್ತಾಳೆ ಅಕ್ಕ, ನೋಡ್ತಾ ಇರಿ ನೀರನ್ನ. ಬಂದು ಬಾಯಿ ತೆಗ್ದೇ ಇಲ್ಲ, ಬಂದ್ಬಿಟ್ಟಿದ್ದಾಳೆ. ತುಂಬಾ ಪವರ್ಫುಲ್ ವಾಟರು. ಬರುವಾಗ ತಲೆ ಮೇಲೆ ಹಾಕೊಂಡು ಕುಡ್ಕೊಂಡು ಹೋಗೋಣ. ನಾಗದೋಷ, ಮನೆ ಗ್ರಹಣ ದೋಷ ಎಲ್ಲ ಹೋಗುತ್ತೆ. ತುಂಬಾ ಪವರ್ಫುಲ್. ಯಾಕೆ ದೇವಸ್ಥಾನಕ್ಕೆ ಹೋಗ್ಲಿಲ್ಲ ಅಂದ್ರೆ ಆಮೇಲೆ ಸೂತಿಕೆ ಇದ್ದವರೆಲ್ಲ ಕಾಲಿಟ್ರೆ ಈ ಸಲ ನೆರೆ ಹೋಗಿಲ್ಲ, ನೆರೆ ತುಂಬಾ ಬಂತು. ಯಾವ ವರ್ಷಕ್ಕಿಂತ ಜಾಸ್ತಿ ವರ್ಷನೇ ಬಂದಿದೆ. ಮತ್ತೆ ಸರ್ ಕಾರು, ನಿಮ್ದು ಮಲ್ಲ ಬಸ್ಸು, ನಿಮ್ಮ ಮಕ್ಕಳ ಬೈಕು ಗ್ರೌಂಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಜಂಬಿಟ್ಟಿಗೆ ಕಲ್ಲು ಮಮ್ಮಿ. ಇದು ಆಕ್ಯುಪಂಚರ್ ಮಾಡುತ್ತೆ, ಬ್ಲಡ್ ಸರ್ಕಲ್ ಮಾಡುತ್ತೆ, ಮನೆ ಕಟ್ಟಕ್ಕೆ ಕಟಿಂಗ್ ಬರಲ್ಲ. ಇದೊಂಥರ ಡಿಫ್ರೆಂಟ್ ರಾಕು. ತೀರ್ಥ ಈಗ ಮುಟ್ಬೇಡಿ, ತೀರ್ಥ ಅನ್ನೋದು.
ಗುಹೆ ಒಳಗೆ ಎಲ್ಲ ನೋಡಿಕೊಂಡು ಹೊರಗೆ ಬಂದ್ವಿ. ಒಂದು ಬೇರೆ ಲೋಕದಿಂದ ಹೊರಗೆ ಬಂದಾಗ ಆಯಿತು. ಯಾಕೆಂದರೆ ಅಲ್ಲಿ ತುಂಬ ಕತ್ತಲಲ್ಲಿದ್ದು ಒಮ್ಮೆ ಬೆಳಕಿಗೆ ಬಂದಾಗೆ ನಾವೆಲ್ಲೋ ಅಲ್ಲಿ ರಾತ್ರಿ ಇದ್ದೀವಿ ಅನ್ನೋ ಒಂದು ಅನುಭವ ಬಂತು. ಎಲ್ಲ ಹೊರಗೆ ಬಂದ್ವಿ.
ನೀರು ಹೋಗಿಲ್ಲ, ಯಾಕಂದ್ರೆ ಆಮೇಲೆ ಸೂತಕ್ಕಿದ್ದವ್ರು ಗಲೀಜು ಮಾಡಿದ್ರೆ ದೇವಸ್ಥಾನ ಒಳಗಡೆ ನೀರು ಹೋಗೋದಿಲ್ಲ. ಆ ತಾಯಿಗೆ ಇಷ್ಟ ಆದ್ರ ಮೇಲೆ ಈಗ ಹೊಟ್ಟೆ ತುಂಬ ಕುಡಿದು ಖುಷಿಯಿಂದ ಬಂದ್ರಲ್ಲ, ಅದೇ ನೀರು ನಿಮ್ಮ ಊಟದಲ್ಲಿ ಕೊಡೋ ನೀರು ಇದೆ ನಾಗತೀರ್ಥ ಅಂತ. ಆ ಕುಬ್ಜ ನದಿನ ಸೇರುತ್ತೆ. ವಿಭೂತಿ ಪ್ರಸಾದ ಹಚ್ಕೊಂಡು ಬೇಡ್ಕೊಂಡು ಹೋಗಿ. ಎಷ್ಟು ಮರ ಇದೆ ನೋಡಿ, ಒಂದು ಬೇರು ಕೆಳಗಡೆ ದೇವರು ಬಿಟ್ಟಿಲ್ಲ, ಎಲ್ಲ ಆದಿಶಕ್ತಿಯಾಗಿ ಬಂದಿರೋದು. ಕುಕ್ಕುದು ಮರ ಇದೆ ನೋಡಿ, ಹಾವಿನ ಹೆಡೆ ತರ ಇದೆ. ಅಲ್ಲಿ ಆಂಟಿ ಬರ್ತಾ ಇದ್ದಾರಲ್ಲ, ಅಲ್ಲಿ ಹೋಗಿ ಹತ್ತೆ ಜಾಚೆ ಹೋಗಿ ನೋಡಿ, ಹಾವಿನ ಹೆಡೆ ತರನೇ ಕಾಣುತ್ತೆ. ಮರ ಇದೆ, ಬಟ್ ಬೇರೆಲ್ಲ ಕೆಳಗಡೆ ಡಿಸ್ಪ್ರೆಸ್ ಆಗಿಲ್ಲ, ಎಲ್ಲ ಫ್ಲಾಟ್ ಆಗಿ ಮೇಲೆ ನಿಂತಿದೆ. ವಿಭೂತಿ ಹಚ್ಕೊಂಡು ಬೇಡ್ಕೊಂಡು ನೋಡಿದವರೆಲ್ಲ ಸಹಾಯ ಮಾಡಿ ಹೋಗಿ. Thank you.
ಅದಾದಮೇಲೆ ನಾವು ಬಂದಿದ್ದು ಶ್ರೀ ವನದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಾಜರಳ್ಳಿ ಅಂತ. ಇಲ್ಲಿ ಬಂದು ನಾವೇನಾದರೂ ಕಳ್ಕೊಂಡಿದ್ರೆ ಆ ವಸ್ತು ಸಿಗುತ್ತಂತ ಇಲ್ಲಿ ಬೇಡ್ಕೊಂಡ್ರೆ. ಇಲ್ಲ ಅದೊಂದು ಒಳ್ಳೆಯ ವಿಶೇಷತೆ. ಯಾವುದೋ ಒಂದು ವಸ್ತುವೋ, ಒಂದು ಏನೋ ಒಂದು ಚಿನ್ನವನೋ ಒಂದು ಬೆಳ್ಳಿನೋ ಏನೋ ಒಂದು ಕಳ್ಕೊಂಬಿಟ್ಟಿದ್ರೆ ಇಲ್ಲಿ ಬೇಡ್ಕೊಂಡ್ರೆ ಖಂಡಿತ ಸಿಗುತ್ತಂತೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇದಾದಮೇಲೆ ನಾವು ಬಂದಿದ್ದು ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇಲ್ಲೂ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾವು ಬಂದಿದ್ದು ಶ್ರೀ ಮಹಿಷಾಸುರ ಮರ್ದಿನಿ ದೇವಸ್ಥಾನ ನೀಲಾವರ. ಇಲ್ಲಿ ಗೋಶಾಲೆ ಕೂಡ ಇದೆ, ತುಂಬ ಫೇಮಸ್ಸು. ಇಲ್ಲಿ ಬರುವಾಗ ಮಳೆ ಕೂಡ ಬಂದ್ಬಿಡ್ತು. ಕೊನೆಯ ದೇವಸ್ಥಾನ ಇದು, ಒಂಬತ್ತನೇ ದೇವಸ್ಥಾನ.
ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.